ಏ ಬಿಡಿ, ಬೈ ಬಿಡಿ, ಯಾರು ಅವರು? ಏ ಹೋಗ್ರಿ, ಯಾರು ಹೋಗ್ರಿ? ಟೈಮ್ ಕೀಪರ್ ಸರ್. ಏ ಕೊಡ್ಬೇಡ. ಏ ಏ ಮುದ್ಗಮ್ಮ ಸೈಡ್ ಮುದ್ಗಮ್ಮ, ನಿಮ್ಮ ಮುಂದೆ ಮುಂದೆ ಸರ್. ಟೈಮ್ ಕೀಪರ್ ಡ್ರೈವರ್ ಸರಿ ಸರಿ ಅಣ್ಣ, ಎಲ್ಲ ಸ್ವಲ್ಪ ಹೋರ. ಏ ಕಮಿಟಿ ಎಲ್ಲ ಬರ್ರಿ. ಸರಿ. ಏ ಟೈಮ್ ಕೀಪರ್ ಮುತ್ತಾರ ಕೈ ಮಾಡ. ಹಾ ಸರಿ ಸರಿ ಸರಿ. ಏ ಸ್ವಲ್ಪ ಜನ ಹೋಗ್ರಿ ಅಣ್ಣ. ಸರಿ ಅಣ್ಣ. ಹಾ ಹೌದು ಹೇಳಿ. ಯಾರು ಕೈ ಪೈ ಮಾಡಬೇಡ್ರಿ, ಕೈ ಮಾಡಬೇಡ್ರಿ ಇಂದ ಮಾಡ್ಬೇಡ ಅಣ್ಣ. ಹಾ ಸೀದಾ ಹೊಡಿತೀರ ಹೋಗ್ರಿ. ಹಾ ಏ ದಾರಿ ಬಿಡ್ರಿ, ದಾರಿ. ಏ ನಾಗವ್ರ ದಾರಿ ಬಿಡ್ರಿ. ಏ ಸುರೇಶ್ ಇಲ್ಲ ಈ ಕಡೆ ಹೋಗ್ಬೇಕಿಲ್ಲ. ಹಾ ಇಲ್ಲ ಊಟ ಊಟ ನೆಕ್ಸ್ಟ್ ಹೇಳ್ರಿ ಸರ್. ಏನ
ಇವ್ರು ಬರ್ಬೇಕು. ಮುಂದಿನ ತಯಾರಿ ಮುತ್ತು ಅಂಗಡಿ ಅಂಬರೀಶ್ ಕೆಸರುಬಾವಿ ಹನುಮಂತ ಬುಪ್ಪರು.
ಏ ಮುತ್ತು ಅಂಗಡಿ ಅವ್ರು ಬರ್ಲಿ, ಮುತ್ತು ಅಂಗಡಿ.
ಈಗಾಗಲೇ ಶ್ರೀಕಾಂತ್ ಕೊಂಡೋಜಿ ಅವರು, ಶ್ರೀಕಾಂತ್ ಗೊಂಡಿ ಅವರು 4 ನಿಮಿಷ 14 ಸೆಕೆಂಡ್.
ಎರಡನೇ ಸ್ಥಾನದಲ್ಲಿ
ಇಲ್ಲ ಹ್ಮ್ ಹ್ಮ್ ಅಲ್ಲ, ನೆಕ್ಸ್ಟ್ ಬರ್ದಣ್ಣ ಬುಪ್ಪರು ಬೇರೆ. ಹಾ ಬಾಕಿ ಅದ ಹೌದು.
ದೊಡ್ಡ ಗಾಡಿ ಐತಿದು, ದೊಡ್ಡ ಗಾಡಿ.
ಇದು ಬಾರಿ
ನಾಳೆಗೆ ಅಂತೇಳ ಇದ್ರಾಗ.
ಅಲ್ಲಿ ಸೋಮಳದ ಹೋಗ್ ಗಾಡಿ. ಅವನೇ ಫಸ್ಟ್.
ಹೋದ ಹೆಂಗ ಒಂದ್ ಗೊತ್ತ ನೋಡು. ಮುಂದೆ ಅದಾವಲ್ಲ ಹೋಗೋಣ.
ಹ್ಯಾಂಡಲ್ ಅಷ್ಟು ತಿರುಗಾಡ್ಸ್ಬಿಡೋದು.
ಈ ಕಡೆ ಹೋಗಪ್ಪ, ಈ ಕಡೆ ಹೋಗು.
ಒಲೆ ಇನ್ನೊಂದು ಸ್ವಲ್ಪ ಮುಂದೆ ಹೋಗ್ಲಿ.
ಇದನ್ನ ಹಂಗೆ ಒಂದ್ ನೋಡ.
ಈ ಒಂದು ಟ್ರ್ಯಾಕ್ಟರ್ ರಿವರ್ಸ್ ಸ್ಪರ್ಧೆಯಲ್ಲಿ ಈಗಾಗಲೇ ಒಂದು 18 ಜನ ಸ್ಪರ್ಧಾಳುಗಳು ಭಾಗವಹಿಸಿ ಶಾಂತಪ್ಪ ಲೊಡಗೇರಿ ಅವರು 3 ನಿಮಿಷ 52 ಸೆಕೆಂಡ್ 35 ಡಿಜಿಟ್ ಕಡಿಮೆ ಸಮಯ ತೆಗೆದುಕೊಂಡು ಪ್ರಥಮ ಸ್ಥಾನದಲ್ಲಿದ್ದಾರೆ. ಶ್ರೀಕಾಂತ್ ಗೌಂಡಿ ಸೈಕಲ್ ಲೊಡಗೇರಿ ಅವರು 4 ನಿಮಿಷ 14 ಸೆಕೆಂಡ್ ಸಮಯ ತೆಗೆದುಕೊಂಡು ದ್ವಿತೀಯ ಸ್ಥಾನದಲ್ಲಿ. ಉಳಿಕೆದವರು ಇನ್ನು 10 ಜನ ಬಾಕಿ ಉಳಿದಾರೆ. ಅದರಲ್ಲಿ ಕಾಯ್ದು ನೋಡ್ಬೇಕು ಇನ್ನು ಎಷ್ಟು ಜನ ಕಡಿಮೆ ಸಮಯ ತೆಗೆದುಕೊಂಡು ಈ ಒಂದು ಸ್ಪರ್ಧೆಯಲ್ಲಿ ಯಾರು ಗೆಲ್ತಾರೆ ಅಂತ.
ಏ ಮಳ ತಗೊಳದ. 29 ನಂಬರ್ 29.
ಜೂಮ್ ಮಾಡಿ.
ಹಾಕೋದ.
ಸರಿ, ಹಿಂದಕ್ಕೆ ಹೋದ್ ಸರಿ, ಹಿಂದಕ್ಕೆ ಹೋದ್ನ ಸರಿ.
ನಿಂದ ಎಷ್ಟು ಗಾಡಿ ತೊಗೊಂಬರಿ ಅವ್ರು.
ಹೌದಾ ಬಂತಪ್ಪ ಕೊಣ್ಣೂರಲ್ಲಿ. ಏ ನಾಲ್ ತೋಡ್ದು ಗಾಡಿದ, ಗಾಡಿ ನಾಲ್ ತೋಡ್ದಿದ್ದು ಕಟಿ ಗಾಡಿದ ನಿಂದಿರುತ್ತಲ್ಲ. ಏನದಲ್ಲ? ಏ ಅಲ್ಲ ಅಲ್ಲ, ಅದ ಅಲ್ಲದ, ಅದ ಅಲ್ಲಿದ, ಅದ ಅಲ್ಲಿದ ಗಾಡಿ, ಅದ ಅಲ್ಲಿದ ಗಾಡಿ ಸುಮ್ಮನೆ ಅಲ್ಲ. ಏ ಬರ್ಲಿ ಬರ್ಲಿ ಬರ್ಲಿ, ಹಾ ಸ್ಟೇಟ್ ಬರ್ಲಿ, ಓಲೆ ಓಲಿ ಬಾವು ಅಂತ. ಏ ಕೊಡಿ. ಅಯ್ಯಪ್ಪೋ ಯಪ್ಪ.
ಹಲೋ, ನಮ್ದು ಯಾರು ಇದ್ದೀರಾ ಎಲ್ಲರಿಗೂ ಒಂದು ಮನೋರಂಜನಾ ಕಾರ್ಯಕ್ರಮ ಅಂತ ಹೇಳ್ಬೋದು. ಈ ಕಾರ್ಯಕ್ರಮದಲ್ಲಿ ಮೊದಲನೇ ಬಹುಮಾನ ಹಾಗೂ ಎರಡನೇ ಬಹುಮಾನ ತಗೊಂಡಂತ ಸ್ಪರ್ಧಾರ್ಥಿಗಳಿದ್ದಾರೆ. ಅವರ ಅನುಭವ ಮತ್ತು ಅವರು ಎಲ್ಲೆಲ್ಲಿ ಸ್ಪರ್ಧೆಗಳನ್ನ ಜಯಶಾಲಿಯಾಗಿದ್ದಾರೆ ಇದೆಲ್ಲವನ್ನು ಕೇಳೋಣ ಬನ್ನಿ.
ಈಗ ಮೊದಲನೇ ಬಹುಮಾನ ಬಂದಂತ ಸ್ಪರ್ಧಾರ್ಥಿಗಳನ್ನು ಮಾತಾಡ್ಸೋಣ. ನಿಮ್ಮ ಹೆಸರೇನು ಹೇಳಿ?
ನನ್ನ ಹೆಸರು ಶಾಂತಪ್ಪ.
ಯಾವ ಊರು?
ಲೋಟಿಗೇರಿ.
ಈಗ ನೀವು ಮೊದಲೆಲ್ಲ ಟ್ರ್ಯಾಕ್ಟರ್ ಎಲ್ಲೆಲ್ಲಿ ರಿವರ್ಸ್ ಹೊಡೆದಿದ್ರಿ?
ಮಾಡಿದ್ರಿ, ಮುದ್ದೇಬಿಹಾಳ ತಾಲೂಕ್ನಾಗ ನಮ್ದು ಹೆಸರಾಗಿದೆ.
ಹೆಸರಾಗಿದ್ದೀರಾ?
ಹೆಸರಾಗಿದೆ.
ಇಲ್ಲಿನ ಅನುಭವ ನೀವು ಹೇಳ್ತೀರಾ?
ಏ ಒಳ್ಳೆ ಚಲೋ ಐತ್ರಿ, ಅನುಭವ ಚಂದ ಐತ್ರಿ, ಒಳ್ಳೆ ಚಂದ ಆಡ್ಸಿದ್ರು. ಆದ್ರೂ ಈ ವರ್ಷ ವರ್ಷ ಇಡ್ತಾರ, ನಮ್ ಬಹಳ ಖುಷಿ ಅನಿಸ್ತೈತಿ ಇಲ್ಲಿ.
ಈ ಸ್ಪರ್ಧೆಯಿಂದ ನಿಮಗೆ ಯಾವ ರೀತಿಯಾದಂತಹ ಖುಷಿ ಕೊಡ್ತು?
ಖುಷಿ ಫಸ್ಟ್ ಆದ ಸಲಗೆ ನಾವು ಖುಷಿ ಪಡ್ತಾ ಇದೀವಿ. ನಾವು ಫಸ್ಟ್ ಬಹುಮಾನ ಅದಕ್ಕೆ.
ಮೊದಲನೇ ಬಹುಮಾನ ಎಷ್ಟು ನಿಮಿಷದಲ್ಲಿ ನೀವು ಗೆದ್ದಿದ್ದೀರಾ?
ನಾವು 3:52 ಸೆಕೆಂಡ್ ಫೋನ್ ಐತ್ರಿ.
ಹಾಗಾದ್ರೆ ನೀವು ಇದು ಎಷ್ಟನೇ ಬಹುಮಾನ ನಿಮ್ಗೆ ನೆನಪಿದೆಯಾ?
ನೆನಪಿದೆ. ಟೋಟಲ್ ನಮ್ಮದು ಏನಿಲ್ಲ 12 ಬಹುಮಾನ ಆಗಿದೆ. 12 ಬಹುಮಾನ ಮಾಡಿದೆ ನಾನು ಮುದ್ದೇಬಿಹಾಳ ತಾಲೂಕು.
ಧನ್ಯವಾದಗಳು. ಈಗ ಎರಡನೇ ಬಹುಮಾನ ಬಂದಂತ ವಿಜೇತರನ್ನು ನಾವು ಕೇಳೋಣ. ನಮಸ್ಕಾರ,
ಮಹಾದೇವ್ರ.
ಯಾವ ಊರು ತಮ್ಮದು?
ರಾಂಪುರ್.
ನೀವು ಎಲ್ಲೆಲ್ಲಿ ಜಯಶಾಲಿ ಆಗಿದ್ದೀರಾ? ಆಮೇಲೆ ಎಷ್ಟು ಫಸ್ಟ್ನೇ ಬಹುಮಾನ ಎಷ್ಟು, ಸೆಕೆಂಡ್ ಬಹುಮಾನಗಳು ಎಷ್ಟು ತಗೊಂಡಿದ್ದೀರಾ?
ಎಲ್ಲಾ ಕಡೆ ತಗೊಂಡ್ರಿ, ಫಸ್ಟ್ ಸೆಕೆಂಡ್ ಒಂದು ಒಂದು ತಗೊಂಡಲ್ಲಿ ಬಿಟ್ಟಿಲ್ಲ, ಎಲ್ಲಾ ಕಡೆನೂ ಆಗ್ಯಾವ್ರಿ. ಫಸ್ಟ್ 10 ವರ್ಷ ಆತು.
10 ವರ್ಷದಿಂದ ನೀವು ಇದೇ ಸ್ಪರ್ಧೆ ಮಾಡ್ತಾ ಇದ್ದೀರಾ. ಹಾಗೆ ಇಲ್ಲಿ ನಮ್ಮೂರಿಗೆ ಬಂದ್ಮೇಲೆ ನಿಮಗೆ ಯಾವ ರೀತಿ ಅನುಭವ ಆಯ್ತು?
ಚಲೋ ಆಗೈತ್ರಿ, ಒಳ್ಳೇದಾಗೈತಿ, ಚಂದ ಆಡ್ಸಿದ್ರಿ, ಅನುಕೂಲ ಐತ್ರಿ, ಒಳ್ಳೇದಂತ್ರ ಚಲೋ ಐತಿ.
ಈಗ ನಿಮ್ಗೆ ಈ ಸ್ಪರ್ಧೆಯಿಂದ ನಿಮ್ಗೆ ಒಂದು ಖುಷಿ ಕೊಟ್ಟಿದೆ ಅಂತ ಹೇಳ್ಬೋದು. ಓಕೆ, ಇದು ವಿಜೇತರ ಅವರ ಹೇಳುವಂತಹ ಮಾತು. ಧನ್ಯವಾದಗಳು ಎಲ್ಲರಿಗೂ. ಇಷ್ಟೊತ್ತು ನಾವು ವಿಜೇತರನ್ನು ಮಾತಾಡ್ಸಿದೀವಿ. ಈಗ ಈ ಕಾರ್ಯಕ್ರಮವನ್ನು ಆಯೋಜಿಸುವಂತ ನಮ್ಮ ಕಮಿಟಿಯ ಅಧ್ಯಕ್ಷರನ್ನು ಮಾತಾಡ್ಸೋಣ.
ಇದು ಮೊದಲನೇದಾಗಿ ಶ್ರೀ ಗಜಾನನ ಕಮಿಟಿಯಿಂದ ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಇದನ್ನ ಹಮ್ಮಿಕೊಂಡಿದ್ದು ಎಲ್ಲರೂ ತುಂಬಾ ಖುಷಿ ತಂದಿದೆ. ಹಾಗೆ ಒಗ್ಗಟ್ಟಿನಲ್ಲೇ ಬಲ ಇದೆ ಅಂದ್ರೆ ಎಲ್ಲಾ ಗಜಾನನ ಯುವಕ ಮಂಡಳಿ ಎಲ್ಲ ಸದಸ್ಯರು ಸೇರಿ ಇದು ಹಮ್ಮಿಕೊಂಡು ಇವತ್ತು ಯಶಸ್ವಿ ಆಗಿದೆ. ಹಂಗೆ ಎಲ್ಲ ಕಾರ್ಯಕ್ರಮ ಚೆನ್ನಾಗಿ ನಡೆಸಿಕೊಂಡು ಎಲ್ಲರೂ ನಮ್ಮ ಬಂಧು ನಮ್ಮ ಮಿತ್ರರಿಗೆ ಎಲ್ಲ ತುಂಬಾ ಧನ್ಯವಾದಗಳು. ಹಾಗೆ ಇದು ಏನಂದ್ರೆ ಟ್ರ್ಯಾಕ್ಟರ್ ಡ್ರೈವರ್ಸ್ಗಳು ಹೆಂಗಂದ್ರೆ ಡ್ರೈವರ್ಗಳು ದಿನ ಗದ್ದೆಯಲ್ಲಿ ಹೊಲದಲ್ಲಿ ಅಲ್ಲಿ ದಿನ ಗಾಡಿ ಹೊಡೆದವ್ರು ದಿನ ಬೇಜಾರಾಗುತ್ತೆ. ಇದೇನಪ್ಪಾ ಅಂದ್ರೆ ಅವ್ರಿಗೆ ಒಂಥರ ಗಣೇಶ ಹಬ್ಬ ಖುಷಿ ಖುಷಿ ವಿಚಾರ. ಯಾಕಂದ್ರೆ ಅವರಿಗೆ ಪಾರ್ಟಿಸಿಪೇಟ್ ಮಾಡ್ಬೇಕು, ನಾನು ಡ್ರೈವರ್, ನಾನು ತೋರ್ಸ್ಕೋಬೇಕು ಜನಕ್ಕೆ, ನಾಲ್ಕು ಮಂದಿಯಲ್ಲಿ ಬಂದು ಹೊಡಿಬೇಕು, ನಾನು ಡ್ರೈವರ್ ಅಂತ ಹೆಂಗ ಫಸ್ಟ್ ಸೆಕೆಂಡ್ ಬಂದ್ರೆ ಅವ್ರ ಮನುಷ್ಯ ನಮ್ಮ ನೆಮ್ಮದಿ ಆಗತ್ತ. ಹಂಗೆ ಖುಷಿ ವಿಚಾರ ಅವರಿಗೆ. ಪ್ರಥಮ ಅಂತ ಊರಲ್ಲಿ ಹೇಳ್ಬಿಟ್ರೆ ನಂಬರ್ 1 ಡ್ರೈವರ್, ಫಸ್ಟ್ ಜೋಗಣಬಾಯಿಲಿ ಹೋಗ್ಬಿಟ್ಟು ಪ್ರಥಮ ಸ್ಥಾನ ಪಡೆದಿದ್ದಾರೆ ಅಂತ ಏನ್ ಹೆಸರು ಹೇಳ್ತಾರೆ. ಸೆಕೆಂಡ್ ಬಹುಮಾನ ಆಗ್ಯದ, ಭಾರಿ ಡ್ರೈವರ್, ಎಕ್ಸ್ಪರ್ಟ್ ಡ್ರೈವರ್ ಅಂತ ಅವರಿಗೆ ಒಂದು ಹೆಸರು ಕೊಡ್ತಾರೆ ಅಂದ್ರೆ ಖುಷಿ ಆಗುತ್ತೆ ಸ್ವಲ್ಪ ಅವರಿಗೆ. ಅವ್ರಿಗೆ ಕೇಳಕ್ಕೆ ಅವ್ರಿಗೆ ಒಂಥರ ಏನನ್ಸ, ಏ ಜೋಗಣಬಾಯಿ ಹೋಯ್ತಪ್ಪ ಚಲೋ ಆಡ್ಸರ್. ಅವ್ರ ಮನ್ಸಿಗೆ ಬಂದಕ್ಕೂ ಅವ್ರಿಗೆ ಏನಂದ್ರೆ ಏ ಒಳ್ಳೆ ರೀತಿಯ ಚಲೋ ಜನ ಚಲೋ ಅದ್ರ ಚಲೋ ನಮಗೆ ಇದು ಪಾರ್ಟಿಸಿಪೇಟ್ ಆಡ್ಸಾರಪ್ಪ ಅಂದ್ರೆ ನಿಮ್ಗೆ ಖುಷಿ ಸಾಕು ಅದಷ್ಟೇ. ಎಲ್ಲ ಡ್ರೈವರ್ಸ್ ಗಳು ಎಲ್ಲಾ 22 ಜನ 25 ಜನ ಬಂದು ಎಲ್ಲ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು. ಇದೇ ರೀತಿ ಮುಂದಿನ ವರ್ಷ ಮತ್ತೆ ಇನ್ನೂ ಹೆಚ್ಚಿನ ಬಹುಮಾನ ನೀಡ್ತೀವಿ. ಇನ್ನೂ ಹೆಚ್ಚಿನ ಜನಸಂಖ್ಯೆಯಲ್ಲಿ ಬಂದು ಸೇರಿ ಪಾಲ್ಗೊಳ್ಳಿ, ಎಲ್ಲರಿಂದ ಉತ್ತಮ ರೀತಿಯಲ್ಲಿ ಸ್ಪರ್ಧೆ ಮಾಡಿ ಬಹುಮಾನಗಳನ್ನ ಗೆದ್ಕೊಂಡು ಹೋಗಿ. ಹಾಗೆ ನಮ್ಮ ಗಜಾನನ ಕಮಿಟಿಯಿಂದ ಎಲ್ಲ ಸದಸ್ಯರುಗಳು ಒಳ್ಳೆ ಕೆಲಸ ಮಾಡಿದ್ದಾರೆ, ಅವರಿಗೂ ತುಂಬಾ ಧನ್ಯವಾದಗಳನ್ನು ಕೇಳ್ತೀನಿ. ಎಲ್ಲರಿಗೂ ತುಂಬಾ ಧನ್ಯವಾದಗಳು.
ಇದಾಗಿತ್ತು ಆಯೋಜಕರ ಮಾತು. ಎಲ್ಲಾ ಡ್ರೈವರ್ಗಳು ದಿನ ಗಾಡಿ ಓಡಿಸೋದು ಇದೇ ಇರುತ್ತೆ. ಆದ್ರೆ ವಿಶೇಷವಾಗಿ ಇಂತಹ ಹಬ್ಬ ಹರಿದಿನಗಳು ಅಂತ ಬಂದಾಗ ಇವರು ಇದಕ್ಕಂತಾನೆ ಒಂದು ಮೀಸಲಾಗಿ ಖುಷಿ ಪಡುವಂತ ಒಂದು ದಿನ ಆಗಿರುತ್ತೆ. ಹಾಗೆ ಡ್ರೈವರ್ಗಳಿಗೆ ಒಂದು ವಿಶೇಷ ಒಂದು ಸೂಚನೆ ಏನಂದ್ರೆ, ನೀವು ಎಲ್ಲೇ ಸ್ಪರ್ಧೆ ಮಾಡಕ್ ಹೋಗಿ ಒಂದು ನಿಮ್ಮ ಮುಂದಾಲೋಚನೆಯನ್ನು ಇಟ್ಕೊಂಡು ಹುಷಾರಾಗಿ ನೀವು ಸ್ವಲ್ಪ ಡ್ರೈವಿಂಗ್ ಮಾಡಿಕೊಂಡು ಜಯಶಾಲಿಯಾಗಿ ಬನ್ನಿ ಅಂತ ತಮ್ಮ ಎಲ್ಲರಿಗೂ ಧನ್ಯವಾದ ತಿಳಿಸ್ತೀವಿ. ಆಮೇಲೆ ಇನ್ನೊಬ್ಬರು ಆಯೋಜಕರನ್ನು ನಾವು ಈಗ ಮಾತಾಡ್ಸೋಣ. ಶರಣು ಬಸವ ಅವರನ್ನ. ಈ ಕಾರ್ಯಕ್ರಮವನ್ನು ನಿರೂಪಣೆ ಮಾಡುವಂತ ಅಯ್ಯಪ್ಪ ಕೆಂಬೈ ಅವರನ್ನ ನಾವು ಮಾತಾಡ್ಸೋಣ. ನೀವು ಈ ಕಾರ್ಯಕ್ರಮ ನಡೆಸ್ಕೊಡ್ತೀರಲ್ಲ, ಇದರಿಂದ ನಿಮ್ಮ ಒಂದು ಸಲಹೆಗಳು ಏನಾದ್ರು ಇದ್ರೆ ಹೇಳಿ.
ನೋಡ್ರಿ, ಇದು ಒಂದು ಗ್ರಾಮೀಣ ಭಾಗದಲ್ಲಿ ಒಂದು ಎಲ್ಲರಿಗೆ ಪ್ರತಿಯೊಂದು ವಿಭಾಗದಲ್ಲಿ ಪ್ರತಿಯೊಂದು ಆಟಗಳಲ್ಲಿ ಎಲ್ಲರಿಗೆ ಬರೀ ಕುಸ್ತಿ, ಕಬಡ್ಡಿ ಹಾಗೂ ಎಲ್ಲ ಖೋ ಖೋ, ಕ್ರಿಕೆಟ್ ಎಲ್ಲ ಒಂದು ಆಟಗಳು ಆಡಿದ್ರು ಒಂಥರ ಚಾಲನೆ ಮಾಡ್ತಕ್ಕಂತ ಈಗ ಪ್ರತಿಯೊಂದು ಒಂದು ಗ್ರಾಮದಿಂದ ಇನ್ನೊಂದು ಗ್ರಾಮಕ್ಕೆ ಇರ್ಬೋದು, ಇನ್ನೊಂದು ಏರಿಯಾದಿಂದ ಇನ್ನೊಂದು ಏರಿಯಾಕ್ಕೆ ಮೇನ್ ಸಾರಿಗೆ ವ್ಯವಸ್ಥೆ ಅನ್ನೋದು ನಮ್ಮ ಭಾರತ ದೇಶ ಬಹಳ ಮುಖ್ಯವಾದದ್ದು. ಇದು ಸಾರಿಗೆ ವ್ಯವಸ್ಥೆ ಅನ್ನೋದು ಈ ಜಗತ್ ನಡೆದದ್ದನ್ನೇ ಸಾರಿಗೆ ವ್ಯವಸ್ಥೆಯಿಂದ ಬಹಳ ನಾವು ಪ್ರಾಮುಖ್ಯತೆ ಕೊಡಬೇಕಾದದ್ದು ನಾವು ಚಾಲಕರಿಗೆ. ಮೇನ್ ಸಾರಿಗೆ ಇಲಾಖೆಯಲ್ಲಿ ಮುಖ್ಯವಾದದ್ದು ನಮ್ಮ ಭಾರತ ದೇಶದಲ್ಲಿ ವಹಿವಾಟನ್ನು ನಡೆಸ್ತಕ್ಕಂಥ ಮುಖ್ಯವಾದದ್ದು ಅಂದ್ರೆ ನಮ್ಮ ದೇಶ ನಡೆದೇನೆ ಚಾಲಕರಿಂದ. ಅದಕ್ಕೋಸ್ಕರ ನಾವು ಚಾಲಕರಿಗೂ ಕೂಡ ಒಂದು ನಾವು ಒಂದು ಮನೋರಂಜನೆಯನ್ನು ಕೊಡಬೇಕು. ಅವ್ರಿಗೂ ಕೂಡ ಮನೋರಂಜನೆ ಅಷ್ಟೇ ಅಲ್ಲದೆ ಅವರಿಗೆ ಚಾಲನೆಯಲ್ಲಿ ಬಹಳ ಜಾಗರೂಕತೆ ಮುಖ್ಯವಾದದ್ದು. ರಿವರ್ಸ್ ಯಾಕೆ ಇಟ್ಟಿವಿ, ಟ್ರ್ಯಾಕ್ಟರ್ ರಿವರ್ಸ್ ಯಾಕೆ ಇಟ್ಟಿವಿ ಅಂತಂದ್ರ ಒಂದೊಂದು ಸಂಧಿಯಲ್ಲಿ ಒಂದೊಂದು ಸಿಟಿಗೆ ಹೋಗ್ತಾರ. ಒಬ್ಬ ಹಳ್ಳಿ ಡ್ರೈವರ್ ಟ್ರ್ಯಾಕ್ಟರ್ ಓಡಿಸ್ತಾನಂದ್ರ ನಾಳೆ ಮುಂದೆ ಒಂದು ದೊಡ್ಡ ದೊಡ್ಡ ಸಿಟಿಗೆ ಹೋಗ್ತಾನ. ಆ ಸಿಟಿಯಾಗ ಒಬ್ಬ ಹೋಗಿ ಟ್ರ್ಯಾಕ್ಟ್ರಿ ಇಲ್ಲಿ ನಮ್ಮ ಇದ್ರೊಳಗೆ ಕೆಲಸ ಸಿಗ್ಲಿಲ್ಲ ಅಂದ್ರ ಸಿಟಿ ಒಳಗೆ ಹೋಗಿ ಟ್ರ್ಯಾಕ್ಟರ್ ಡ್ರೈವರ್ ಆಗಿ ಬರ್ಬೇಕಪ್ಪ ಅಂತ ಕೇಳ್ತಾರ ಡ್ರೈವರ್ಗ. ಟ್ರ್ಯಾಕ್ಟರ್ ಹೊಡಿಬೇಕಾದ್ರೆ ಇಟ್ಟಿಟ್ಟು ಸಂಧ್ಯಾಗ ಹೋಗಿ ಗಾಡಿ ಹೊಡಿಬೇಕವ ಡ್ರೈವರ್. ಅದಕ್ಕ ಅಲ್ಲಿ ಸಣ್ಣ ಪುಟ್ಟ ರಸ್ತೆಗಳಿದ್ರು ಕೂಡ ರಿವರ್ಸ್ ತಗೊಳ್ಳೋದನ್ನು ಬಹಳ ಮುಖ್ಯ ಇರ್ತದ, ಮುಂದೆ ಓಡಿಸ್ತಕ್ಕದ್ದು ಬಹಳ ಮುಖ್ಯ ಇರ್ತದ. ಅದಕ್ಕಿಂತ ಆಟಗಳು ಅವರಿಗೆ ಟ್ರ್ಯಾಕ್ಟರ್ ರಿವರ್ಸ್ ಸ್ಪರ್ಧೆ ಅನ್ನೋದು ಇದೊಂದು ಆಟ ಇಟ್ರ ಮುಂದ ರಿವರ್ಸ್ ಹೋಗುವಾಗ ಬಹಳ ಜಾಗರೂಕತೆಯಿಂದ ಗಾಡಿ ಓಡಿಸ್ತಾರ. ಅವರು ಎಲ್ಲಾ ರೀತಿಯಿಂದ ತಮ್ಮ ಜೀವನನು ಕೂಡ ನಡ್ಸ್ಕೊಂಡು ಹೋಗ್ತಾರ. ಯಾವುದೇ ಅಪಘಾತ ಅನಾಹುತ ಆಗ್ಲಾರಂಗ ಅವ್ರು ಚಂದಾಗಿ ಗಾಡಿ ಓಡಿಸ್ತಾರ ಅಂತ ತಿಳ್ಕೊಂಡು ಅವರಿಗೆ ಮನರಂಜನೆಗೋಸ್ಕರ ಈ ಒಂದು ನಾವು ಸ್ಪರ್ಧೆಯನ್ನು ಏರ್ಪಡಿಸಿವಿ. ಇಷ್ಟ ಹೇಳಿ ಆಯ್ತು.
ಧನ್ಯವಾದಗಳು ಇವರಿಗೆ. ಇಷ್ಟಾಗಿತ್ತು ಇವರ ಮಾತು. ಇನ್ನ ಎಲ್ಲ ಡ್ರೈವರ್ಗಳಿಗೆ ಅದೇ ಹೇಳ್ತಿರೋದು, ಇನ್ನೊಂದ್ಸರಿ ಎಲ್ಲೇ ಕಾರ್ಯಕ್ರಮಕ್ಕೆ ಹೋದ್ರು ಎಚ್ಚರಿಕೆಯಿಂದ ನಿಮ್ಮ ಜೀವದ ಒಂದು ಮನೋಭಾವ ಇಟ್ಕೊಂಡು ನೀವು ಎಲ್ಲ ಹೋದ್ರೂ ಆಟವನ್ನು ಆಡಿ ನಿಮ್ಮ ಸ್ಪರ್ಧೆಗಳನ್ನು ಯಶಸ್ವಿಯಾಗಿ ಗಳಿಸ್ಕೊಂಡ್ ಬನ್ನಿ ಅಂತ ಕೇಳ್ಕೊಳ್ಳೋದು.